ಕಾರಣವೇನೆಂದು ನಾವೆಲ್ಲರೂ ಈಗ ಇತಿಹಾಸವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. ಇತ್ತ ಭೂಲೋಕ ಸ್ವರ್ಗಲೋಕದಲ್ಲಿ ಇಂದ್ರನ ಒಂದು ಸ್ಥಾನವನ್ನು ಶುಂಭ ನಿಶುಂಭರೆಂಬ ಇಬ್ಬರು ರಾಕ್ಷಸರು ಸ್ವರ್ಗಲೋಕಕ್ಕೆ ಹೋಗಿ ದಾಳಿ ಮಾಡುತ್ತಾರೆ. ಆಗ ಇಂದ್ರನು ಪಾರ್ವತಿಯ ಹತ್ತಿರ ಬಂದು ಪಾರ್ವತಿಯನ್ನು ದೇವಿಯನ್ನು ಬೇಡಿಕೊಳ್ಳುತ್ತಾನೆ. ಆಗ ಈ ನಮ್ಮ ಸಿಂಹಾಸನದ ಮೇಲೆ ಅಟ್ಟಹಾಸ ನಡೆಯುತ್ತಿದೆ, ಅದಕ್ಕಾಗಿ ಏನು ಮಾಡಬೇಕೆಂದು ತಿಳಿಯಲಾಗುತ್ತಿಲ್ಲ ಎಂದು ಇಂದ್ರನು ಹೇಳಿದಾಗ ಆಗ ಪಾರ್ವತಿಯು ಕೋಪಾವೇಶದಿಂದ ಹೇಳುತ್ತಾಳೆ, ಅವರನ್ನು ನಾನು ಸಂಹಾರ ಮಾಡುತ್ತೇನೆ ಎಂದಾಗ ಭೂಲೋಕಕ್ಕೆ ಬಂದು ಒಂದು ಹಿಮಾಲಯದ ದಟ್ಟವಾದ ತಪ್ಪಲಿನಲ್ಲಿ ಅವಳು ತಪಸ್ವಿಗಾಗಿ ಕುಳಿತುಕೊಳ್ಳುತ್ತಾಳೆ. ತಪಸ್ವಿಗಾಗಿ ಕುಳಿತಾಕ್ಷಣ ಅದನ್ನು ಚಂಡಮುಂಡರೆಂಬ ಇಬ್ಬರು ನೋಡುತ್ತಾರೆ. ಚಂಡಮುಂಡರು ಅವಳ ರೂಪ ಲಾವಣ್ಯವನ್ನು ಮೆಚ್ಚಿ ಶುಂಭ ಮತ್ತು ನಿಶುಂಭನಿಗೆ ಹೋಗಿ ಹೇಳುತ್ತಾರೆ, ಅವಳು ನಿನ್ನ ಪತ್ನಿಯಾಗಲು ಯೋಗ್ಯ ಯೋಗ್ಯ ಇದ್ದಾಳೆ ಮತ್ತು ಅವಳನ್ನು ನೀನು ವಿವಾಹವಾದರೆ ನೀನು ಸಂಪರ್ ಸಂಪೂರ್ಣವಾಗುತ್ತಿ ಎಂದಾಕ್ಷಣ ಆಗ ಆಯಿತು, ಹಾಗಾದ್ರೆ ಈ ವಿಷಯವನ್ನು ಹೋಗಿ ಅವಳಿಗೆ ಹೇಳು ಎಂದು ಎಂದು ಶುಂಭ ಮತ್ತು ನಿಶುಂಭರು ಚಂಡಮುಂಡನನ್ನು ಅಲ್ಲಿಗೆ ಕಳಿಸುತ್ತಾರೆ. ಅಲ್ಲಿಗೆ ಕಳಿಸಿದಾಕ್ಷಣ ಚಂಡಮುಂಡರು ಬಂದು ಪಾರ್ವತಿಗೆ ಅಂದರೆ ಈ ದೇವಿಗೆ ತಮ್ಮ ಒಂದು ಇಷ್ಟಾರ್ಥವನ್ನು ಹೇಳಿದಾಗ ಶುಂಭನು ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾನೆ, ನೀನು ಸಹ ಒಪ್ಪಬೇಕು ಎಂದಾಗ ಆಗ ಅವಳೊಂದು ಆಜ್ಞೆಯನ್ನು ಮಾಡುತ್ತಾಳೆ, ನಾನು ಮದುವೆಯಾಗಲು ಒಪ್ಪುತ್ತೇನೆ, ಆದರೆ ಇದಕ್ಕೊಂದು ಉಪಾಯವಿದೆ. ಏನೆಂದರೆ ಬಂದು ನನ್ನ ಒಂದು ಯುದ್ಧವನ್ನು ಮಾಡಿ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೋ ಅವರನ್ನು ನಾನು ವಿವಾಹವಾಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆಗಲಿ ಎಂದು ಹೇಳಿದಾಗ ಚಂಡಮುಂಡರು ಬಂದು ಈ ಶುಂಭ ಮತ್ತು ನಿಶುಂಭರಿಗೆ ಹೇಳುತ್ತಾರೆ. ಆಗ ಇವ ಇವಳನ್ನು ಸೋಲಿಸಲಿಕ್ಕೆ ನಾನೇಕೆ ಹೋಗಬೇಕು, ನೀವೇ ಇಬ್ಬರು ಸಾಕು ಎಂದು ಅವರನ್ನು ಬದಲು ಕಳಿಸುತ್ತಾರೆ. ಆಗ ಚಂಡಮುಂಡರಿಬ್ಬರು ಹೋದಾಕ್ಷಣ ದೇವಿಗೂ ರೌದ್ರಾಕಾರವಾಗಿ ತಾಳುತ್ತಾಳೆ, ನಾಲ್ಕು ಭುಜಗಳುಳ್ಳಾಗಿ ನಿಲ್ಲುತ್ತಾಳೆ, ಕೈಯಲ್ಲಿ ತ್ರಿಶೂಲ ಖಡ್ಗ ಆಯುಧಗಳನ್ನು ಹಿಡಿದು ಸಂಹಾರಕ್ಕಾಗಿ ನಿಲ್ಲುತ್ತಾರೆ. ಆಗ ಅವಳ ಯುದ್ಧದಲ್ಲಿ ಭೂಲೋಕದಲ್ಲಿ ಯುದ್ಧವಾಡಿದಾಗ ಭೂಲೋಕವೆಲ್ಲ ರಕ್ತಮಯವಾಗುತ್ತದೆ. ಆ ಒಂದು ರಕ್ತವನ್ನು ಸಿಂಹ ನರ ನೀರಿ ಪಿಸಾಚಿಗಳು ಅವುಗಳನ್ನು ತಿನ್ನಲಿಕ್ಕೆ ಬರುತ್ತಾರೆ. ಆಗ ಯುದ್ಧವು ಹಾಗೆಯೇ ನಿರಂತರವಾಗಿ ನಡೆದಾಗ ಚಂಡಮುಂಡರು ಇಬ್ಬರನ್ನು ಸಂಹರಿಸಿ ಒಬ್ಬನನ್ನು ಕೈಯಲ್ಲಿ ಹಿಡಿದುಕೊಂಡು ಇನ್ನೊಬ್ಬನನ್ನು ಈ ಕೈಯಲ್ಲಿ ಹಿಡಿದು ಚಂಡಮುಂಡಿಯಾಗಿ ಚಾಮುಂಡಿ ಅಂತಲೂ ಇವಳಿಗೆ ಹೆಸರು ಬರುತ್ತದೆ. ಆಮೇಲೆ ಈ ವಾರ್ತೆಯು ನಿಶುಂಭನಿಗೆ ಶುಂಭ ನಿಶುಂಭನಿಗೆ ಗೊತ್ತಾದಾಗ ಶುಂಭ ನಿಶುಂಭರಿಬ್ಬರೂ ಹೋಗುತ್ತಾರೆ. ಅವರು ಸಹ, ಏ ನೀನೊಬ್ಬಳು ಹೆಂಗಳೆ ಇರುತ್ತೀರಿ, ನಿನ್ನ ಕೂಡ ಯುದ್ಧವಾಡಬೇಕೆ, ಇದು ಸರಿಯಲ್ಲ, ನೀನು ನನ್ನನ್ನು ವಿವಾಹವಾಗು ಎಂದಾಗ ಆಗ ಅವಳು, ಹಾಗಾದರೆ ನೀವು ಸಹ ನನಗೆ ಯುದ್ಧ ಯುದ್ಧ ಮಾಡಿದರೆ ಯುದ್ಧದಲ್ಲಿ ಸಫಲವಾದರೆ ಮಾತ್ರ ನಾನು ನಿಮ್ಮನ್ನು ವಿವಾಹವಾಗುತ್ತೇನೆ ಎಂದು ಹೇಳಿದಾಗ ಆಗಲಿ ಎಂದು ಒಂದು ಎರಡು ತಾಸು ಪರ್ಯಂತಹ ಈ ದೇವಿಯೊಡನೆ ಯುದ್ಧವಾಡಿದಾಗ ಅವರನ್ನು ಶುಂಭ ನಿಶುಂಭರನ್ನು ಅವಳು ಅವಳು ಸಹ ಖಡ್ಗದಿಂದ ಕೊರೆದು ಹಾಕಿ ಸಿಂಹವನ್ನು ಸಿಂಹ ದುರ್ಗಿಯಾಗಿ ಬಂದು ಕಾಳರಾತ್ರಿಯಲ್ಲಿ ಅವರಿಬ್ಬರನ್ನು ಸಂಹರಿಸುತ್ತಾಳೆ. ಅವ ಆಗ ಅವಳಿಗೆ ಶುಂಭ ನಿಶುಂಭನನ್ನು ಸಂಹಾರ ಮಾಡಿದ್ದಕ್ಕಾಗಿ ಇವಳಿಗೆ ದುರ್ಗೆಯಂತಲೂ ರಕ್ತ ಚಂಡಿ ಅಂತಲೂ ಕಾಳಿ ಅಂತಲೂ ಕಾಳರಾತ್ರಿ ಅಂತಲೂ ಇವಳಿಗೆ ಹೆಸರು ಬರುತ್ತದೆ. ಈ ರೀತಿಯಾಗಿ ಸಂಕ್ಷಿಪ್ ಸಂಕ್ಷಿಪ್ತವಾಗಿ ಇವಳ ಒಂದು ಚರಿತ್ರೆಯನ್ನು ನಾವು ನೋಡಿದಾಗ ಈ ಒಂದು ಆ ದುರ್ಗೆ ಪಾರ್ವತಿ ರೂಪದ ಎಲ್ಲ ಒಂಬತ್ತು ದೇವಿಗಳಾಗಿ ಇವ ಇವರನ್ನು ಸಂಹರಿಸಿದ್ದಕ್ಕಾಗಿ ಈ ನವರಾತ್ರಿ ಉತ್ಸವವನ್ನು ನಾವು ಆಚರಿಸುತ್ತೇವೆ. ಧನ್ಯವಾದಗಳು.